ಸರಿ.
ಇಂಬೆ third floor. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ ನಿಮಗೆ ಥಮ್ಸಪ್ ಕೊಡು, ಥಮ್ಸಪ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ದೂರ ಹೊರಡ್ತಾ ಇದ್ದೀವಿ ಅಂತೇಳಿ ನೋಡ್ತಾ ಇರಿ. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡುವ ಎಲ್ಲ. ಹಾಯ್ ಹೇಳು. Hi. Super super super. Arvi ಯಾರ್ವಿ ಮೋನಡ್ ಮಾಸ ಹಾಸಂದಲ್ಲ, ಪಾಪ ಹುಷಾರಿಲ್ಲ ಅವಳಿಗೆ. ಇಲ್ಲೇನೋ ದೊಡ್ಡ ಈ ಥರ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ. ಹೊರಡುವ. ನನಗೂ ಅಷ್ಟೇ ತುಂಬ ವಾಯ್ಸ್ ಚೇಂಜ್ ಆಗಿದೆ. ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ಅದೆಲ್ಲ ಹೋಗ್ತೇವೆ. ಏನು ತಗೊಂಡು ಬರ್ತೀನಿ ಅಂತೇಳಿ ನೋಡಿ, ಏನು ತಗೊಂಡು ಬರ್ತಾ ಇದ್ದೀನಿ ಅಂತ. ಇವಾಗ ನಾವು ರೆಡಿ ಆದ್ವಿ, ಬನ್ನಿ ಹೋಗುವ. ಹೋಗ್ತಾ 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 ಮಾತಾಡುವ, ಓಕೆನಾ? ಹಾಯ್ ಹೇಳ. ಹಾಂ, ಒಂದೇ ಡ್ರೆಸ್ಸಲ್ಲಿ ಇದ್ದಾಳ ಅಂತಲ್ಲ. ಕಾಟನ್ ಕಾಟನ್ ಇವಾಗ ಕಾಟನ್ ಇಷ್ಟ ಆಗೋದು ಹಾಕಕ್ಕೆ. ಹೋಗಿ ಬರುವ. ಓಕೆನಾ?
ಗಾಡಿ ಬೆಚ್ಚ ನೀರು ಬತ್ತಂದಲ್ಲ. ಅವು ಉಂಟು ಸೋಪ.
ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಓಕೆನಾ? ನಾವು ಹೋಗ್ತಾ ಇರೋದು ಇವಾಗ ಮೂಡಬಿದ್ರಿಗೆ. ಮೂಡಬಿದ್ರೆಯಲ್ಲಿ ಅದೇನೇನು ತಗೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ತಂಗಿಗೆ ಏನು ಪರ್ಚೇಸ್ ಮಾಡೋಕ್ಕೆ ಹೇಳಿ ನೋಡ ಬನ್ನಿ.
ನೋಡಿ ನಮ್ಮೊಟ್ಟಿಗೆ ಯಾರು ಬಂದಿದ್ದಾರೆ ಅಂತೇಳಿ ಸರ್ಪ್ರೈಸ್ ಆಗಿ ಒಬ್ರು ಗೆಸ್ಟ್ ಇದ್ದಾರೆ, ನೀವು ನೋಡಿ. ಯಾರು ತೋರಿಸೋ ನೋಡ, ಪಾಪ ಕೂತ್ಕೊಂಡಿದ್ದಾರೆ ಅವರು, ಎಷ್ಟು ಆರಾಮಾಗಿ ಕೂತ್ಕೊಂಡಿದ್ದಾರೆ ಅಂದ್ರೆ.
ನಿಂತ್ಕೊಂಡಿದ್ದಾರೆ.
ನಿಂತ್ಕೊಂಡಿದಾರಾ ನೋಡಿ, ಆರಾಮಾಗಿ. ನೋಡಿದ್ರಲ್ವಾ ಗೆಸ್ಟ್ ಅನ್ನ, ಆರಾಮಾಗಿ ನಿಂತ್ಕೊಂಡಿದ್ದಾರೆ ಅವರು. ಬರಬ ಮಯೂರಿ ಮೂಡಬಿದ್ರಿ, ಮೂಡಬಿದ್ರಿ ಮಯೂರಿಗೆ ಬಂದು ದೂರ ಹತ್ತು ನದಿ. ಹಾಂ ಹಾಂ lift lift third floor Mayuri third floor. ನಾವು ಹೋದ್ವಿ ಅಲ್ಲಿ ಲಿಫ್ಟಲ್ಲಿ ಹೋಗೋಕ್ಕಿತ್ತು ಮೂರನೇ ಫ್ಲೋರ್ಗೆ, ಮಕ್ಕಳ ಡ್ರೆಸ್ಗೆ ಮೂರನೇ ಫ್ಲೋರ್ಗೆ ಹೋಗಬೇಕಿತ್ತು. ಲಿಫ್ಟಲ್ಲಿ ಹೋಗಿ ಒಳಗಡೆ ಹೋದ್ವಿ. ಏನಂದರೆ ಒಳಗಡೆ ಹೋಗುವಾಗಲೇ ಮ್ಯೂಸಿಕ್ ಎಂತ ಮ್ಯೂಸಿಕ್ಕಲ್ಲಿ ನನಗೆ ಇವಾಗ ಸೌಂಡ್ ಮ್ಯೂಟ್ ಮಾಡಬೇಕಾಗಿತ್ತು, ಹಾಗಾಗಿ ವಾಯ್ಸ್ ಕೊಟ್ಟೆ. ಮಕ್ಕಳ ಡ್ರೆಸ್ ಬೇಕು ಅಂತೇಳಿ ಮೂರನೇ ಫ್ಲೋರಲ್ಲಿ ಮಕ್ಕಳ ಡ್ರೆಸ್ಸು, ಸ್ಯಾರಿದ್ದು ಬೇರೆಯೇ, ಹಾಗೆಯೇ ಡ್ರೆಸ್ಗಳದ್ದು ಬೇರೆಯೇ ದೊಡ್ಡವ್ರದ್ದು. ನಾನು ಮಕ್ಕಳಿಗೋಸ್ಕರ ಹೋಗಿದ್ದು, ಇಬ್ಬರಿಗೆ ತೆಗೆದುಕೊಡುವ ಅಂತೇಳಿ. ಆದರೆ ತುಂಬ ಚೆನ್ನಾಗಿದೆ ಇಲ್ಲಿ ಮಯೂರಲ್ಲಿ. ನಾನು ವಾಯ್ಸ್ ಕೊಟ್ಟಿದ್ದೇನೆ, ನಂದು ವಾಯ್ಸು ಸರಿ ಇಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೋಸ್ಕರ ವಾಯ್ಸ್ ಕೊಟ್ಟು. ನೋಡಿ ಟಾಪ್ಸ್ ನೋಡ್ತಾ ಇದ್ದೆ, ಬಟ್ ನನಗೆ ಅಷ್ಟೊಂದು ಚಿಕ್ಕ ಚಿಕ್ಕದದು, ನಮ್ಮ ಸೈಜಲ್ಲ ಅದು, ಚಿಕ್ಕ ಟಾಪ್ಸ್ ನನಗೆ ಬೇಡ ಅಂತ ಆಯಿತು ಟಾಪ್ಸ್. ಇನ್ನು ನೆಕ್ಸ್ಟ್ ನನಗೆ ವಾಪಸ್ ಡ್ರೆಸ್ ತೆಗಿಯೋಕ್ಕಿದೆ. ನೆಕ್ಸ್ಟ್ ಒಂದು ಸಾರಿ ಆಗಬೇಕು, ಸಾರಿಗೆ ಬರಲಿಕ್ಕಿದೆ, ಅಲ್ಲಿಗೇ ಬರೋದು ಅಂತೇಳಿ ನಾನು ತೆಗೆದಿಲ್ಲ. ಮಕ್ಕಳಿಗೆ ನೋಡ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮಕ್ಕಳ ಡ್ರೆಸ್ ಅಂತೂ ಸೂಪರಾಗಿದೆ ನೋಡೋಕ್ಕೆ. ಒಂದೊಂದು ಡ್ರೆಸ್ಸನ್ನು ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಡ್ರೆಸ್ ನೋಡಿದ್ವಿ, ಆದರೆ ಇದು ಸ್ವಲ್ಪ ದೊಡ್ಡದಾಗತ್ತೆ, ಅವಳು ಸ್ವಲ್ಪ ಸಣ್ಣಕ್ಕಿದ್ದಾಳಲ್ವ, ಕಾಲಡಿಯಲ್ಲಿ ಎಲ್ಲ ಹೋಗಬಾರ್ದು, ಅದಕ್ಕೋಸ್ಕರ ಕಾಲಡಿಯಲ್ಲಿ ಹೋಗುವಂಥ ಡ್ರೆಸ್ ಬೇಡ ಅಂತೇಳಿ. ನೋಡಿ ಇದನ್ನು ನೋಡಿ ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ. ಪ್ಯಾಂಟ್ ಬಂದಿದ್ದು ಇವಾಗಿನ ಸ್ಟೈಲ್ ಅಲ್ವಲ್ಲ, ತುಂಬ ಚೆನ್ನಾಗಿರುತ್ತೆ ಇವಾಗಿನ ಸ್ಟೈಲಲ್ಲಿ ನೋಡಿ.
ಹೆಣ್ಣು ಮಕ್ಕಳ ಸ್ಕರ್ಟ್ ನೋಡಿ, ಸ್ಕರ್ಟ್ ಚಿಕ್ಕ ಚಿಕ್ಕ ಚೆನ್ನಾಗಿತ್ತು ನೋಡೋಕ್ಕೆ ಅಂತೂ ಸೂಪರಾಗಿತ್ತು. ಆದರೆ ಇವಳು ಇಟ್ಕೊಳ್ಳಲ್ಲ, ಇವಳದು ರಬ್ಬರ್ ಅಲ್ವಾ, ಎಲಾಸ್ಟಿಕ್ ಬಂದಿದ್ದು ರಬ್ಬರ್ ಟೈಪ್, ಅದೆಲ್ಲ ಟೈಟ್ ಆಗುತ್ತೆ ಅಂತೇಳಿ ಕಿತ್ತು ಬಿಸಾಕ್ತಾಳೆ. ಅದಕ್ಕೆ ಬೇಡ ಅಂತೇಳಿ ಆಮೇಲೆ ಬೇರೆ ಸ್ವಲ್ಪ ಕಾಸ್ಟ್ಲಿದು ನೋಡ್ಕೊಳ್ಳುವ ಅಂತೇಳಿ ಹೋದ್ವಿ. ಬರ್ತ್ಡೇಗೆ ಡ್ರೆಸ್ಸು ಇಪ್ಪತ್ತ್ಮೂರು ತಾರೀಕಿಗೆ ಅಮ್ಮುದು ಬರ್ತ್ಡೇ, ಅದಕ್ಕೋಸ್ಕರ ಅವ್ರ ಹತ್ರ ಹೇಳ್ತಾ ಇದ್ದೆ ನೀವು ಸೆಲೆಕ್ಟ್ ಮಾಡಿ, ನಾನು ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಮತ್ತು ಬೆ ನಾನು ಒಂದು ಟಾಪ್ ತಗೊಂಡೆ ಅಷ್ಟೇ, ಒಂದು ಟಾಪ್ ಒಂದು ತಗೊಂಡೆ. ಎಷ್ಟಾದರೂ ಖಾಲಿ ಬರೋಕ್ಕಾಗತ್ತಾ ಡ್ರೆಸ್ ಅಂಗಡಿಗೆ ಹೋದರೆ, ಇಲ್ವಲ್ಲ. ಇವಾಗ ನೋಡಿ ಈ ಗೊಂಬೆಯನ್ನು ಎಷ್ಟು ಉದ್ದ ಹೋಗ್ತಾಳೋ ಅಷ್ಟು ಉದ್ದ ಕರ್ಕೊಂಡು ಹೋಗ್ತಾಳೆ ಕ ನನ್ನ ಕೈಯಲ್ಲಿದು. ಅಲ್ಲಿ ಹೋದ ನಂತರ ಅವಳಿಗೆ ಬೇಡ. ನಾನು ಹೇಳ್ತಾ ಇದ್ದೆ ಈ ಗೊಂಬೆಗೂ ಡ್ರೆಸ್ ತಗೋ ಅಂತೇಳಿ. ಪಾಪ ಅದು ಮಾತು ಬರ್ತಾಯಿದ್ರೆ ಮಾತಾಡ್ತಾ ಇತ್ತು, ನನಗೂ ಕೊಡು ನನಗೂ ಕೊಡು ಅಂತೇಳಿ. ನೋಡಿ ಈ ಡ್ರೆಸ್ ಅಂತೂ ಸೂಪರಾಗಿತ್ತು, ಸುಮ್ ತುಂಬ ಶಾರ್ಟ್ ಬರುತ್ತೆ ಅದು. ಅದು ಬೇಡ ಅಂತ ಆಯಿತು, ಅದು ಬೇಡ ಅಂತಾಯಿತು. ನೋಡಿ ಇದೂ ಚೆನ್ನಾಗಿದೆ ಫ್ರಾಕ್, ತುಂಬ ಚೆನ್ನಾಗಿದೆ. ಬರ್ತ್ಡೇಗೆ ಸ್ವಲ್ಪ ಡಿಸೈನಲ್ಲಿ ತಗೊಳ್ಳುವ ಅಂತೇಳಿ. ಇವಳು ಒಂದೊಂದೇ ಬಟ್ಟೆಯನ್ನು ಒಂದೊಂದೇ ಬಟ್ಟೆಯನ್ನು ಹಾಕಿ ತಿರುಗ್ತಾ ಇದ್ಲು. ನಾನು ತುಂಬ ಡಿಸ್ ಹೊರಗಡೆ ಬಂದು ನಾನು ವಾಯ್ಸ್ ಕೊಡ್ತಾ ಇದ್ದೇನೆ, ಒಳಗಡೆ ವಾಯ್ಸ್ ಕೊಡೋಕ್ಕಾಗಿಲ್ಲ. ಇವಳು ಬೊಬ್ಬೆ ಬಿಡ್ತಾ ಇರ್ತಾಳೆ ನೋಡಿ. ಹೊರಗಡೆ ನಮ್ಮ ಗುಂಡ ಬೊಬ್ಬೆ ಬಿಡ್ತಾ ಇದ್ದಾನೆ, ಎಲ್ಲಿನೂ ವಾಯ್ಸ್ ಕೊಡೋಕ್ಕಾಗಲ್ಲ. ನೋಡಿ ಒಂದು ಬಟ್ಟೆ ಹಾಕಿ ತಿರುಗಿ ಆಯಿತು. ಎಲ್ಲ ಡ್ರೆಸ್ಗಳನ್ನು ಹಾಕಿ ನೋಡಿ ಹಾಕಿ ನೋಡಿ ತಿರುಗ್ತಾ ಇದ್ದಾಳೆ. ತುಂಬ ಖುಷಿ ಆಯಿತು ಈ ಡ್ರೆಸ್ಗಳನ್ನು ನೋಡುವಾಗ ಅವಳಿಗೆ. ಬೇರೆ ಡ್ರೆಸ್ಗಳನ್ನು ನೋಡುವಾಗ ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಈ ಡ್ರೆಸ್ ಅಂತೂ ನೋಡುವಾಗ ತುಂಬ ಇಷ್ಟ ಆಯಿತು. ಇನ್ನು ಅವರು ಊರಿಗೆ ಬಂದು ಒಂದೆರಡು ವರ್ಷ, ಹೌದು ಎರಡು ವರ್ಷದಿಂದ ಬಂದಿರಲಿಲ್ಲ, ಎರಡು ವರ್ಷ ಆಯಿತು ಊರಿಗೆ ಬಂದು. ಇವಾಗ ನೋಡಿ ಮೊನ್ನೆ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ನಾಳೆ ರೆ ವಾಪಸ್ ರಿಟರ್ನ್ ಹೋಗ್ತಾ ಇದ್ದಾರೆ. ಮಕ್ಕಳಿಗೆ ಸ್ಕೂಲು ಸ್ಟಾರ್ಟ್ ಆಗುತ್ತೆ ಅಲ್ವಾ, ಸ್ಟಾರ್ಟ್ ಆಗೋ ಮುಂಚೆ ಕೆಲವೊಂದು ಹೋಮ್ವರ್ಕ್ಗಳು ಸ್ವಲ್ಪ ಮಕ್ಕಳದ್ದು ಎಜುಕೇಷನ್ ವಾಪಸ್ ನೆನಪಾಗಬೇಕು, ಚಿಕ್ಕವರಲ್ವಾ, ಸೆಟ್ ಆಗಬೇಕು. ಅದಕ್ಕೆ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದಾಳೆ. ಅಲ್ಲಿ ಹೋಗಿ ಎಜುಕೇಷನ್ ಬಗ್ಗೆ ನೋಡ್ಕೋಬೇಕಲ್ವ.
ಅದಕ್ಕೋಸ್ಕರ ನೋಡಿ ಒಳಗಡೆ ಅಮ್ಮು ಅಳ್ತಾ ಇದ್ದಾಳೆ, ಗೊತ್ತಿಲ್ಲ ಇಲ್ಲಿ ನನಗೆ ವಾಯ್ಸ್ ಕೊಡೋಕ್ಕಂತೂ ಆಗ್ತಾನೇ ಇಲ್ಲ. ಈ ಕಡೆಯಿಂದ ಗುಂಡ ಬೊಬ್ಬೆ ಬಿಡ್ತಾ ಇದ್ದಾನೆ. ಏನು ಇವನು ಗುಂಡನು ಪಾ ಜೋರು ಜೋರು ಬೊಬ್ಬೆ ಬಿಡ್ತಾ ಇದ್ದಾನೆ. ನಾನು ಮಾತಾಡೋದು ಕೇಳಿಸ್ತಾ ಇದೆ ಅಲ್ವಾ, ಅದಕ್ಕೋಸ್ಕರನ ಇವಳೇನಪ್ಪ ಒಬ್ಬಳೇ ಮಾತಾಡ್ಕೋತಾಳೆ ಅಂತೇಳಿ ಅವನು ಅಂದ್ಕೋತಾನೆ. ನೋಡಿ ಆ ಗೊಂಬೆ ನನ್ನ ಕೈಯಲ್ಲೇ ನಿಜವಾಗ್ಲೂ. ಈ ಪ್ಯಾಂಟನ್ನು ನೋಡಿದೆ ನಾನು, ಏನೋ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ, ಐನೂರು ಆರುನೂರು ರೂಪಾಯಿ ಬೇಡ ಅಂತ ಅನ್ನಿಸ್ಬಿಡ್ತು. ನೋಡಿದೆ, ನೆಕ್ಸ್ಟ್ ತಗೊಳ್ಳುವ ಅಂತೇಳಿ ಬಿಟ್ಬಿಟ್ಟೆ, ಬೇಡ ಅಂತೇಳಿ. ನೆಕ್ಸ್ಟ್ ತಗೊಳ್ಬೇಕು, ನೆಕ್ಸ್ಟ್ ತಗೊಳ್ಬೇಕು. ಹಾಗೆಯೇ ನೋಡು ಇವನಿಗೂ ಇವಂದು ಹಾಂ ಆರುಷ್, ಅವಳಿಗೊಬ್ಳಿಗೆ ಆದರೆ ಆಗಲ್ಲ, ಇವನಿಗೂ ತೆಗಿ ತೆಗಿಬೇಕಲ್ವಾ. ಹಾಗೆಯೇ ಇವನಿಗೂ ಡ್ರೆಸ್, ಇವನು ಫಸ್ಟ್ ಶರ್ಟ್ ಶರ್ಟ್ ನೋಡಿದ, ಶರ್ಟ್ ಇಷ್ಟ ಆಗಿಲ್ಲ. ಆಮೇಲೆ ಟೀ ಶರ್ಟಿಗೆ ಕೈ ಹಾಕಿದ, ಟೀ ಶರ್ಟೇ ಬೇಕು ನನಗೆ ಅಂತೇಳಿ. ಹಾಗೆಯೇ ಒಂದೆರಡು ಟೀ ಶರ್ಟ್ ಪ್ಯಾಂಟ್ ಎಲ್ಲ ತಗೊಂಡ್ಬಿಟ್ಟು ಅಮ್ಮಗೂ ಒಂದೆರಡು ಡ್ರೆಸ್ ತಗೊಂಡ್ಬಿಟ್ಟು ಇವಾಗ ಲಿಫ್ಟಲ್ಲಿ ವಾಪಸ್ ಬಂದುಬಿಟ್ವಿ. ಎಲ್ಲ ಆಯಿತು.
ಎಂಕ್ ಪಿದಯಿ ಬತ್ತ ಕೈ ಕೂರ್ಚದಾಲ
ಬೇಡ ಅಂತವಳು ಬಿದೈ ಬತ್ತಕ್ಕೆ ಮಳೆ ಮಳೆ ಬಂತು.
ಎಂಕ್ ಚಪ್ಪಲ್ ದೆತ್ತ್ ದೆತ್ತ್ ಕೊರ್ಪಂಡ.
ಇದು ನಿನ್ನೆದ್ದು ಲಾಗ್. ತುಂಬ ಮಳೆ ನಿನ್ನೆ ಮಧ್ಯಾಹ್ನ, ತುಂಬ ಮಳೆ ಮೂಡುಬಿದ್ರೆಯಲ್ಲಿ. ಅದೇ ನಮ್ಮ ಮನೆ ಹತ್ತಿರ ಮಳೆನೇ ಇಲ್ಲ. ನಾವು ನೋಡಿ ಅಲ್ಲಿ ಬರುವಾಗ ತುಂಬ ಮಳೆ, ಸಿಕ್ಕಾಪಟ್ಟೆ. ಶಾಪಿಂದ ಹೊರಗಡೆ ಬರುವಾಗ ಸಿಕ್ಕಾಪಟ್ಟೆ ಮಳೆ. ಆನಂತರ ನಾವು ಅವಳಿಗೆ ಒಣಗಿದ ಮೀನು ಬೇಕಿತ್ತು, ಒಣಗಿದ ಮೀನು ತಗೊಂಡೋಗೋಕ್ಕೆ, ಅದಕ್ಕೋಸ್ಕರ ಅಲ್ಲಿಗೆ ಹೋದ್ವಿ. ಅಲ್ಲೆಲ್ಲ ಏನೇನು ಬೇಕೋ ಅದನ್ನು ತಗೊಂಡುಬಿಟ್ಟು ಹೋಟೆಲ್ಗೆ ಬಂದ್ವಿ. ಮೂಡುಬಿದ್ರೆಯಲ್ಲಿ ಹೊಸ ಹೋಟೆಲ್, ಪಡಿವಾಲ್ಸ್ ಹತ್ತಿರ, ಪಡಿವಾಲ್ಸಿನ ಹತ್ತಿರ ಒಂದು ಹೊಸ ಹೋಟೆಲ್ ಆಗಿದೆ. ಅದಕ್ಕೊಮ್ಮೆ ನೋಡುವ ಹೇಗಿರುತ್ತೆ ಅಂತೇಳಿ ಹೋದ್ವಿ. ಆದರೆ ಅಲ್ಲಿ ಹೋಗಿ ಕಾದು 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 ಸಾಕಾಯಿತು, ಬಂದೇ ಇಲ್ಲ, ತುಂಬ ಹೊತ್ತು ಬಂದಿಲ್ಲ. ಕೊನೆಗೂ ಬಂದರು. ನಾವು ರೈಸ್ ಹೇಳಿದ್ವಿ, ಬೇರೆ ಐಟಮ್ ಬೇಡ ಅಂತೇಳಿ. ರೈಸ್ ಬಂತು ನೋಡಿ, ಎಲ್ಲ ತರಕಾರಿ, ಪ್ಯೂರ್ ವೆಜ್. ಏನೋ ಅಷ್ಟೊಂದು ಇಷ್ಟ ಆಗಿಲ್ಲ, ಎಲ್ಲ ಚಪ್ಪೆ ಆಗಿತ್ತು. ಅಷ್ಟೊಂದು ಖಾರ ಆಗಲಿ ಒಂದು ಉಪ್ಪು ಆಗಲಿ ಚೆನ್ನಾಗಿರಲಿಲ್ಲ. ಬೇಜಾರಾಯಿತು. ಹೋಟೆಲ್ ಫಸ್ಟ್ ಟೈಮ್ ಹೋಗೋದಲ್ವ, ಯಾವ ಥರ ಇರುತ್ತೆ ಅಂತೇಳಿ ನೋಡೋಕ್ಕೇ ಹೋಗಿದ್ದು ನಾವು. ಅದು ಅಷ್ಟೊಂದು ಇಷ್ಟ ಆಗಿಲ್ಲ, ಪರವಾಗಿಲ್ಲ. ಜ್ಯೂಸು ಕುಡಿದ್ವಿ. ಹಾಗೆಯೇ ಇಲ್ಲಿಗೆ ಲೈ ವ್ಲಾಗ್ ಎಂಡ್ ಆಗ್ತಾಯಿದೆ. ಬಾಯ್ ಬಾಯ್.